ಹಾಯ್ ಹಾಯ್ ತಂಗಿ, ಬಾ ತಂಗಿ, ಬಾ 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 ಬಾ. ಲೈಕ್ ಮಾಡಿದ್ದಕ್ಕೆ thank you ತಂಗಿಯಮ್ಮ, thank you. ಈ ನಡುವೆ ನಿನ್ನ ಲೈವ್ ಬಂದಿಲ್ಲ, ಸಾರಿ. ಇವತ್ತು ಬರ್ತೀನಿ ಬಿಡಿ. ಯಾರ ಲೈವು ಈ ನಡುವೆ ಜಾಸ್ತಿ ಹೋಗ್ತಾ ಇಲ್ಲ ತಂಗಿಯಮ್ಮ. Like number done to. Hi ಅಕ್ಕ, ಹಾಯ್ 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 ಅಕ್ಕ. ನಿಮ್ಮ ಲೈವು ಬರೋಕ್ಕಾಗಿಲ್ಲ, ಕೆಲಸ ಇತ್ತು ಅದಕ್ಕೆ. ನಾವು ಚೆನ್ನಾಗಿದ್ದೀವಿ ಅಕ್ಕ. ನನಗೂ ಈ ನಡುವೆ ಹುಷಾರಿಲ್ಲ, ಅದಕ್ಕೆ ಯಾರ ಲೈವು ಬರ ಯಾರ ಲೈವು ಯಾ ಬರೋಕ್ಕಾಗಿಲ್ಲ. ಅಯ್ಯೋ ಅಕ್ಕ, ಯಾರ ಲೈವು ಬರ್ತಾ ಇಲ್ಲ, ಜಾ ಹೋಗ್ತಾ ಇಲ್ಲ. ನನ್ಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಯಾರ ಲೈವ್ ನಡುವೆ ಹೋಗ್ತಾ ಇಲ್ಲ. ಹಾಸ್ಪಿಟ್ಲಲ್ಲಿ ನೋಡಿಸ್ತಾ ಇದ್ದೀನಿ ಅದಕ್ಕೆ. ಮಾ ಟ್ಯಾಬ್ಲೆಟ್ ತಗೊಂಡ್ರೆ ಹಂಗಿರುತ್ತೆ, ಮತ್ತೆ ಕಂಟಿನ್ಯೂ. ಅದಕ್ಕೆ ಯಾರ ಲೈವು ಜಾಸ್ತಿ ಬರ್ತಾಯಿಲ್ಲ, ಕೊಡ್ತಾ ಇದ್ದೀನಿ. ಅದು ಕಿಡ್ನಿ ಕಿಡ್ನಿ ಸೈಡು ಜಾಸ್ತಿ ನೋ. ಹೌದೌದು, ಹ್ಞೂ, ನೋಡಿಸ್ತಾನೆ ಇದ್ದೀನಿ, ಬೆಂಗಳೂರಲ್ಲಿ ನೋಡಿಸ್ತಾ ಇದ್ದೀನಿ. ಕಲ್ಲೇನಿಲ್ಲ, ಕಲ್ಲು ಕಲ್ಲೇನಿಲ್ಲ, ಕಲ್ಲೇನಿಲ್ಲ. ಏನೋ ನೋವ್ತಾ ಇತ್ತು ಅದಕ್ಕೆ. ಕಲ್ಲು ಆ ಥರ ಏನೂ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ನೋಡಿಸ್ತಾ ಇದ್ದೀನಿ. ಟ್ಯಾಬ್ಲೆಟ್ ತೆಗೆದುಕೊತಾ ಇದ್ದೀನಿ, ಅದಕ್ಕೆ ಜಾಸ್ತಿ ಯಾರ ಲೈವು ಬರ್ತಾ ಇಲ್ಲ. ದಯವಿಟ್ಟು ಎಲ್ಲರಿಗೂ ಸಾರಿ. ಬರ್ತೀನಿ ಬಿಡಕ್ಕ, ವಾಸಿ ಮಾಡಿಸ್ಕೊಂಬರ್ತೀನಿ. ಎಲ್ಲ ಲೈವು ಬರಬೇಕು. ಓಕೆ ಅಕ್ಕ, thank you ಅಕ್ಕ, thank you thank you thank you ತಂಗಿಯಮ್ಮ.
ಓಕೆ ಅಕ್ಕ, okay, bye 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 ಅಕ್ಕ, ಬಾಯ್ ಬಾಯ್. Thank you ತಂಗಿಯಮ್ಮ, thank you so much. ಸ್ವಲ್ಪ ಸಪೋರ್ಟಲ್ಲಿದ್ದೀರಾ, thank you ತಂಗಿಯಮ್ಮ. ನಿನ್ನ ಲೈವು ಬರೋಕ್ಕಾಗಿಲ್ಲ, ಸಾರಿ. ಹೌದು ತಂಗಿ, ಬರ್ತೀನಮ್ಮ, ಬರ್ತೀನಿ. ಎಲ್ಲ ತಂಗಿ ಜೊತೆ ಮಾತನಾಡಬೇಕಲ್ವಾ, ಬರ್ತೀನಿ. Thank you ತಂಗಿ, thank you so much ತಂಗಿಯಮ್ಮ. ತಂಗಿಯಮ್ಮ, ನಿಮ್ಮ ಹೆಸ್ರೇನು ಹೇಳಿ? ನಾನು ಯಾರನ್ನು ಇವತ್ತು ಹೆಸರು ಕರೆದಿಲ್ಲ, ಎಲ್ಲಾನು ತಂಗಿ ಅಂತಲೇ ಕರೆಯೋದು. Thank you ತಂಗಿಯಮ್ಮ. ನಂದು ಯಾವಾಗ ಮೌನ ಆಗುತ್ತೋ ಏನು ಕತೆ ಏನು. Thank you ತಂಗಿ, thank you ತಂಗಿಯಮ್ಮ, thank you so much. ಹೌದು, ಯಾಕೆ ಯಾಕೆ ಲೈವ್ ಮಾಡಿಲ್ಲ? ನಿನಗೆ ನಿನಗೇನಾಗಿದೆ ತಂಗಿಯಮ್ಮ? Thank you ತಂಗಿಯಮ್ಮ. ಏನಾಗಿದೆ ಹೇಳಿ ತಂಗಿಯಮ್ಮ. ಅಯ್ಯೋ, ಹೇಳಿ ತಂಗಿಯಮ್ಮ, ಏನಾಗಿದೆ ತಂಗಿ ನಿನಗೆ? ನಾನು ಎಲ್ಲರನ್ನು ತಂಗಿ ಅಂತ ಕರೆಯೋದು. Thank you ತಂಗಿಯಮ್ಮ, thank you so much.